February 9ರ ಭಾನುವಾರದಂದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿ ತುಮಕೋಸ್ ಆಡಳಿತ ಮಂಡಳಿಯ ನಿರ್ದೇಶಕರುಗಳ ಸ್ಥಾನಕ್ಕೆ ಚುನಾವಣೆ ನಡೆಯಲಿದ್ದು, ಈಗಾಗಲೇ ಚುನಾವಣೆ ಪ್ರಚಾರ ಗರಿಗೆದರಿದೆ. ಚುನಾವಣೆಯಲ್ಲಿ ಮಾಜಿ ಅಧ್ಯಕ್ಷರಾದ ಎಚ್.ಎಸ್. ಶಿವಕುಮಾರ್ ಸ್ಪರ್ಧಿಸುತ್ತಿದ್ದು, ಈಗಾಗಲೇ 15 ಅಭ್ಯರ್ಥಿಗಳ ತಂಡದೊಂದಿಗೆ ನಾಮಪತ್ರ ಸಲ್ಲಿಸಿದ್ದಾರೆ. ಚುನಾವಣೆಗೆ ಇನ್ನು ಕೆಲವೇ ದಿನಗಳು ಮಾತ್ರ ಬಾಕಿ ಇದ್ದು, ಶಿವಕುಮಾರ್ ತಂಡ ಪ್ರಚಾರ ಕಾರ್ಯ ಆರಂಭಿಸಿದ್ದು, ಇಂದು ಸಂತೆಬೆನ್ನೂರು ನಾಗನಹಳ್ಳಿಯ ಎಪಿಎಂಸಿ ಆವರಣದಲ್ಲಿ ಪ್ರಚಾರ ಸಭೆಯನ್ನ ಕೂಡ ಆಯೋಜನೆ ಮಾಡಲಾಗಿತ್ತು. ರೈತಗೀತೆ ಹಾಡುವ ಮೂಲಕ ಸಭೆಗೆ ಚಾಲನೆ ನೀಡಿ ಸಭೆಯಲ್ಲಿ ಸೇರಿದ ಷೇರುದಾರರ ಬಳಿ ಶಿವಕುಮಾರ್ ತಂಡ ಮತಯಾಚನೆ ಮಾಡಿದ್ರು. ಸಂಸ್ಥೆಯ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ. ಎಲ್ಲ ನನ್ನ ಸಹಕಾರಿ ಬಂಧುಗಳು ನಮಗೆ ತಮ್ಮ ಅಮೂಲ್ಯವಾದ ಮತಗಳನ್ನು ನೀಡುವುದರ ಮೂಲಕ ಎಲ್ಲಾ 15 ಅಭ್ಯರ್ಥಿಗಳನ್ನ ಜಯಶೀಲರನ್ನಾಗಿ ಮಾಡಬೇಕು ಅಂತ ಮನವಿ ಮಾಡಿದ್ರು. ವರದಿ Nallur Mohammed Asif, AB news Kannada, Channagiri.
ಸ್ವಾಗತವನ್ನು ಕೋರ್ತಾ ಆತ್ಮೀಯ ಸಹಕಾರಿ ಬಂಧುಗಳೇ, ಶಿವಕುಮಾರ್ ಸನ್ಮಾನ್ಯ ಶಿವಕುಮಾರ್.
ಏನು ಹೋಗ್ತಿಲ್ಲ ಹೇಳಿದ್ನಲ್ಲ, ಅಲ್ಲಿಂದ ಚನ್ನಗಿರಿ ಬಸ್ ಸ್ಟ್ಯಾಂಡ್ ಇಂದ ಹಿಡಿದು ಈ ಕಡೆ ಜವಳಿ ಚೌಕರಿವರೆಗೂ ಕೂಡ ಒಂದು ಎಲ್ಲ ಕಟ್ಟಿದ್ದಾರೆ, ಟ್ಯಾಕ್ಸ್ ಕಟ್ತಾರೆ, ಎಲ್ಲ ಕೆಲಸ.
ಸಹಕಾರಿ ಬಂಧುಗಳು ಎಲ್ಲರೂ ಕುತ್ಕೊಂಡು ಒಳ್ಳೇದು, ಎಲ್ಲರಿಗೂ ಕಾಣಿಸ್ತದೆ. ಬಹುಶಃ ಕೆಲವರು ಹೈಟ್ ಇದ್ದೀರಿ, ಕೆಲವರು ಹೈಟ್ ಕಡಿಮೆ ಇದ್ದೀರಿ.
ಅಂತ ಕೇಳ್ಕೊಂತ ಯಾಕಂದ್ರೆ ನಮ್ಮ ಜನರಿಗೆ ತಲೆಯಲ್ಲಿ ನಾವು ನೋಡ್ಲಿಲ್ಲ, ನಾವೇ ತಲೆಯಲ್ಲಿ ಸೇರ್ಪಡೆ ಆಗಲಿಲ್ಲ. ಈ ಕಿರಾತಕ ಹೇಳಿದ್ದೆ ಬಹಳ ಚೆನ್ನಾಗಿ ಕೇಳ್ಕೊಂಡ್ರು. ಏನು ಅಪ್ಪ ಪ್ರೊಪಗಂಡ ಮಾಡಿದ್ದೆ ಮಾಡಿದ್ದು, ಏನು ಸೂಪರ್ ಮಾರ್ಕೆಟ್ ಬಿಲ್ಡಿಂಗ್ ನಿಲ್ಸ್ಬಿಟ್ಟಿದೀವಿ, ನಿಂತ್ಬಿಟ್ಟಿದೆ, ಆ ಬಿಲ್ಡಿಂಗ್ ಕೆಡಬೇಕು, 12 ಕೋಟಿ ಅನ್ಯಾಯ ಮಾಡಿಬಿಟ್ರು, ಅದು ನೆಲಸಮ ಮಾಡಬೇಕು, ಬುಲ್ಡೋಜರ್ ಹೊಡಿಬೇಕು, ಏನ್ ಹೇಳಿದ್ದೆ ಹೇಳಿದ್ದೆ. ಇವತ್ತು ಹೆಂಗಪ್ಪ ಅಂತಂದ್ರೆ ಒಳ್ಳೆ ಜನರಿಗೆ ತಲೆ ಬಿಡಕ್ ಹೋಗಲ್ಲ. ಈ ಕೆಟ್ಟದಿದೆಯಲ್ಲ, ಈ ಕೆಟ್ಟ ಜನಗಳು ಅದೇನೋ ಅಂತಾರೆ, ಈ ಎಂತ ಇವು ಈ ಕೊಳಿದೇವಗಳು ಅಂತಾರೆ. ಯಾರು ಕೊಳಿದೇವ ನೋಡಿದೀರಾ? ಯಾರು ನೋಡಿ ಕೊಳಿದೇವನ? ಅವ್ ರಾತ್ರಿ ಹೊತ್ತು ಎಲ್ಲ ಪೂರ್ತಿ ಕತ್ತಲಾಗ ಅಲ್ಲೆಲ್ಲ ಬೆಳಕು ಕಾಣ್ತದಂತೆ. ಅವೇನೋ ಆ ಫೋನಲ್ಲಿರುವಂತ ಕೆಲವು ಕೆಮಿಕಲ್ಗಳು ಹಚ್ಕೊಂಡು ಸಣ್ಣ ಬೆಳಕು ದೊಡ್ಡದಾಗಿ ಕಾಣುತ್ತೆ, ಬೆಳಕೇ ಇರಲ್ಲ ಅವು. ಹಂಗೆ ಕೊಳಿ ಅಂತ ರಾತ್ರಿ ರಾತ್ರಿ ಕೇಕೆ ಹೊಡೆದು ಹೊಟ್ಟಾಕ್ಸ್ಬಿಡುತ್ತೆ ಗೆಲ್ಲಿ ನನಗೇನು ಬೇಸರ ಇರಲಿಲ್ಲ. ನಾವೇನು ಮಾಡಬೇಕು ಅಂತ ಹೊರಟಿದ್ವೋ ಆ ಪ್ರಾಜೆಕ್ಟನ್ನು ಪೂರ್ತಿ ಮಾಡಿ ಇವತ್ತು ನಿಮಗೆಲ್ಲ ಸಮರ್ಪಣೆ ಮಾಡಿ, ನೋಡ್ರಪ್ಪ ನಾವು ಈ ಕೆಲಸ ಮಾಡಿದ್ದೀವಿ, ಅವ್ರು ಮಾಡಿದ ಕೆಲಸ ನಾವು ಬಿಟ್ಟದೆಲ್ಲ ಪೂರ್ತಿ ಮಾಡಿದ್ವಿ ಅಂತ ಹೇಳಿ ನಮ್ಗೆ ಭಾಳ ಸಂತೋಷ ಆಗ್ತಿತ್ತು. ಪ್ರಾಬ್ಲಮ್ ಆಗುತ್ತೆ, ಮತ್ತೆ ಎಲೆಕ್ಷನ್ಗೆ ಬರ್ತಿದ್ವು ಇದ್ರು. ಅದನ್ನ ಬಿಟ್ಬಿಟ್ಟು ಬರೇ ಪ್ರೊಪಗಂಡ ಮಾಡ್ಕೊಂಡು ಪ್ರತಿ ಜನರಲ್ ಬಾಡಿ ಎಲೆಕ್ಷನ್ ಒಂದು ಪುಕ್ಕಟೆ ದುಡ್ಡಲ್ಲ, ದೊಡ್ಡ ಸ್ಕ್ರೀನ್ ಹಾಕ್ಸೋದು. ಎಲ್ಲಿ ನಾವೆಲ್ಲೂ ಜೀವನದಾಗ ಎಲ್ಲಿ 7-8 ಲಕ್ಷದ ಮೇಲೆ ಜನರಲ್ ಬಾಡಿ ಖರ್ಚು ಮಾಡ್ತಾ ಇಲ್ಲ, ಇವ್ರು 35-40 ಲಕ್ಷ ಖರ್ಚು ಮಾಡ್ತಾರೆ ಜನರಲ್ ಬಾಡಿ. ಒಂದು ದೊಡ್ಡ ಸ್ಕ್ರೀನ್ ಹಾಕ್ಸೋದು, ಆ ಸ್ಕ್ರೀನ್ ಮುಂದೆ ನೋಡಿ ನಾವು ಇವರು ಯಾರು ಬೆಂಗಳೂರು ನಗರಾಭಿವೃದ್ಧಿ ಸಚಿವರ ಜೊತೆ ಮೀಟಿಂಗ್ ಮಾಡಿದ್ದೀವಿ, ಬೆಂಗಳೂರು ಸೆಕ್ರೆಟರಿ ಜೊತೆ ಮೀಟಿಂಗ್ ಮಾಡಿದ್ದೀವಿ, ನಮ್ಮ ಶಾಸಕರು ಅವ್ರನ್ನ ಶಾಸಕರು ಸೇರ್ಕೊಂಡೇ ಮಾಡಿದ ಕೆಲಸ ಇದು. ಮತ್ತೇನಿದೆ ಅದರಲ್ಲಿ? ಶಾಸಕರು ಮಗ ಎಲ್ಲವನ್ನು ಸೇರ್ಕೊಂಡೇ ಮಾಡಿದ್ದು ಇವತ್ತಿನ ಅಧ್ಯಕ್ಷ.
ತೋರ್ಸೋದು ಬಿಡು, ತೋರಿಸ್ಲಿ, ನಾವು ಸುಮ್ಮನಿದ್ವಿ, ತೋರಿಸ್ಲಿ, ಚೆನ್ನಾಗಿ ತೋರಿಸ್ಲಿ, ಚೆನ್ನಾಗಿ ತೋರಿಸ್ಲಿ ಅಂತೇಳಿ. 3 ವರ್ಷ ಆಯಿತು, ಓಪನ್ ಮಾಡಿದ್ವಿ. ಅದು ಅರ್ಧಂಬರ್ಧ ಪೂರ್ತಿ ಬಿಲ್ಡಿಂಗ್ ತೆಗೆದು ಏನೇನು ಬೇಕೋ ಸಾಮಾನು ಎಲ್ಲ ಇಟ್ಟು ಸೂಪರ್ ಮಾರ್ಕೆಟ್ ಮಾಡಬೇಕಾಗಿತ್ತು. ಒಂದು ವೇಳೆ ಬನ್ನಿ, ಅದು ಸೂಪರ್ ಮಾರ್ಕೆಟ್ ಮಾಡಬೇಕಾಗಿ 3 ತಿಂಗಳಾಗಬೇಕಾಗಿತ್ತು, 3 ವರ್ಷ ಬಿಟ್ಟು ಮಾಡಿ.
ಸದಸ್ಯರು ಒಂದು ಸಂಘ ಅಂದ್ರೆ ಹೆಮ್ಮೆಯಿಂದ ಹೇಳ್ಕೋಬೇಕಾಗಿ ತುಮಕೂರು ಸಂಸ್ಥೆ. ಪ್ರಾರಂಭದ ದಿನಗಳಲ್ಲಿ ಕೇವಲ ನಮ್ಮ ಚನ್ನಗಿರಿಯ ಸುತ್ತಮುತ್ತ ಯಾಕ ಸ್ವಲ್ಪ ಕಮ್ಮಿ ಮಾಡೋಣ. ಜಾಗದಲ್ಲಿ ಬೆಳೀತಕ್ಕಂಥ ಅಡಿಕೆ ಬೆಳೆಗಾರರು ಮಾತ್ರ ಸದಸ್ಯರಾಗಿದ್ದರು. ಅಂದ್ರೆ ಇಲ್ಲೂ ಬೆಳೀತಿದ್ರು, ಆದ್ರೆ ಸದಸ್ಯರಾಗಿರ್ಲಿಲ್ಲ. ಅಡಿಕೆ ಬೆಳೆಗಾರರ ಒಂದು ಕಷ್ಟ ಅಂದ್ರೆ ಏನ್ ಹಿಂದೆ ಅಡಿಕೆ ಬೆಳೀತಿದ್ದು ಆ ರೈತರುಗಳು ಭೀಮ್ ಸಮುದ್ರ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಸಾಹುಕಾರಿ ಮಂಡಿಗಳಿಗೆ ಹೋಗಿ ಅಡಿಕೆಯನ್ನ ಮಾರಾಟ ಮಾಡ್ಕೊಂಡ್ಬರೋಂಥ ವ್ಯವಸ್ಥೆ ಇತ್ತು. ಅಂದ್ರೆ ರೈತರು ಕಷ್ಟಪಟ್ಟು ದುಡ್ದಂತ ರೈತರಿಗೆ ಇನ್ನೊಬ್ಬರ ಹತ್ರ ಬೇಡ ಅಂತ ಪರಿಸ್ಥಿತಿ ಇತ್ತು. ಅಂದ್ರೆ ಸಾಹುಕಾರ ಮಂಡಿಗಳಿಗೆ ಹೋಗಿ ಏನು ಹಣಕಾಸಿನ ವ್ಯವಸ್ಥೆಗೋಸ್ಕರ ಅವ್ರ ಹತ್ರ ಕೈ ಚಾಚಿ ನಿಂತ್ಕೊಳ್ಳೋಂಥ ಪರಿಸ್ಥಿತಿ ಇತ್ತು. ಅವ್ರು ಹೇಳ್ದಾಗ ಹೋಗಿ ದುಡ್ಡು ಇಸ್ಕೊಂಬರೋದಿರ್ಬೋದು, ಅವ್ರು ಹಾಕಿದ ರೇಟಿಗೆ ಅಡಿಕೆ ಮಾರಾಟ ಮಾಡಬಾರದಿರ್ಬೋದು, ಅವ್ರು ಹೇಳ್ದಾಗ ಹೋಗಿ ದುಡ್ಡು ಇಸ್ಕೊಂಬರೋ ವ್ಯವಸ್ಥೆ. ಅಂದ್ರೆ ರೈತರಿಗೆ ಹೆಂಗಾಗಿತ್ತು ಅಂದ್ರೆ ಒಂದು ಸಂಘಟಿತರಿಗೆ ಆಗಿರುತ್ತೆ ಅಂದ್ರೆ ಅನಿವಾರ್ಯ ಆಗಿತ್ತು ಅವತ್ತಿನ ಪರಿಸ್ಥಿತಿಗೆ. ಸಹಕಾರಿ ಮಂಡಿಗಳಿಗೆ ಹೋಗ್ಲೇಬೇಕಾದಂತ ಪರಿಸ್ಥಿತಿ ಇತ್ತು.
ಸುಮಾರು 10-15 ವರ್ಷ ಅಧ್ಯಕ್ಷ ಸ್ಥಾನ ಅಲಂಕರಿಸಿದಂಥ ಶಿವಣ್ಣನವರ ಸಮಯದಲ್ಲಿ ಯಾವ ರೀತಿ ಉನ್ನತ ಮಟ್ಟಕ್ಕೆ ಹೋಗಿರ್ಬೇಕು ಅಂತ ತಿಳಿಯುವಂಥ ಸಂಗತಿ ಬಂಧುಗಳು. ನಾನು ಹೇಳೋದಿಷ್ಟೇ, ಹೆಚ್ಚಿಗೆ ಮಾತಾಡೋಕೆ ಮಾಡಲ್ಲ. ಈಗ ಸಾಕಷ್ಟು ವಿರೋಧಿ ಗುಂಪುಗಳು ಅಲ್ಲಲ್ಲಿ ಹೋಗಿ ಅವ್ರಿಗೆ ಹೇಳಲಿಕ್ಕೆ, ಒಳ್ಳೆ ಮಾತಾಡಲಿಕ್ಕೆ ಅವ್ರ ಹತ್ರ ಮಾತೇ ಇಲ್ಲ ತುಮಕೂಸ್ ಬಗ್ಗೆ. ಬಟ್ ಅದನ್ನ ಕೆಡಿಸ್ಬೇಕು, ಆ ಸಂಸ್ಥೆನ ಹಾಳು ಮಾಡಬೇಕು, ಚೆನ್ನಾಗಿ ನಡೆಸುವಂತ ಕೈಗೆ ಕೊಡಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಸಾಕಷ್ಟು ಅಪಪ್ರಚಾರವನ್ನು ಇಡೀ ತಾಲೂಕಿನಾದ್ಯಂತ ಇವತ್ತು ಹೇಳ್ಕೊಂತ ಬರ್ತಾ ಇದ್ದಾರೆ ಮನೆ ಮನೆಗೆ ಹೋಗಿ. ನಾನು ಹೇಳೋದಿಷ್ಟೇ ಬಂಧುಗಳೇ, ಚೆನ್ನಮ್ಮಾಜಿ ಚೌಟ್ರಿನ ಅವ್ರ ಹೆಸರು ಬರ್ಸ್ಕೊಂಡ್ಬಿಟ್ಟಿದ್ದಾರೆ ಬಂದು. ಇವತ್ತು ನಾವೆಲ್ಲ ಬುದ್ಧಿವಂತರು, ಇವತ್ತೆಲ್ಲ ಎಜುಕೇಟೆಡ್ ಇದ್ದೀವಿ, ಅದ್ರ ದಾಖಲೆ ಇದೆ, ನೀವು ಕೇಳ್ಬೋದು ಬೇಕಾದ್ರೆ, ಆ ದಾಖಲೆ ತೋರಿಸ್ರಿ ನಮ್ಗೆ ಏನಾಗುತ್ತೆ. ಇವತ್ತು ಸುಮಾರು 3600 ಸದಸ್ಯರಿರುವಂತ ಆ ಒಂದು ಚೆನ್ನಮ್ಮಾಜಿ ಚೌಟ್ರಿನ ಯಾರಾದರೂ ಒಬ್ಬರು ಸುಮ್ಮನೆ ಬರ್ಸಕ್ಕೆ ಸಾಧ್ಯ ಅಂತ ಹೇಳಿ ನೀವು ವಿಚಾರ ಮಾಡಿ.